ಹಾಯ್ ಎಲ್ಲರಿಗೂ, welcome back to my new video. ಇವತ್ತಿನ ಸ್ಪೆಷಲ್ ಉತ್ತರ ಕರ್ನಾಟಕದ ಹೂರಣದ ಹೋಳಿಗೆ ಯಾವ ಥರ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ಒಂದು ಕೆ ಜಿ ಕಡಲೆಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ನಾಲ್ಕು ವಿಸಲ್ ಬರೋವರೆಗೂ ಕುದಿಸ್ಬಿಟ್ಟು ಹಾಗೆ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ನೀರನ್ನು ಸಪ್ರೇಟ್ ಮಾಡಿಕೊಂಡು ಅದನ್ನು ಕಟ್ಟಿನ ಸಾರು ಅಂತ ಮಾಡ್ತೀವಿ. ಆ ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ಇವಾಗ ನಾನು ಎಂಟುನೂರ ಐವತ್ತು ಗ್ರಾಮ್ ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸಣ್ಣದಾಗಿ ಮಾಡಿಬಿಟ್ಟು ಎರಡನ್ನು ಮಿಕ್ಸ್ ಮಾಡಿ ಈ ಥರ ಕುದಿಸ್ಬೇಕು. ಕುದಿಸ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ನೀರು ನೀರಾಗುತ್ತೆ. ಕಂಪ್ಲೀಟಾಗಿ ಹೂರಣ ಗಟ್ಟಿಯಾಗುವವರೆಗೂ ಈ ಥರ ನಾವು ಮಿಕ್ಸ್ ಮಾಡ್ತಾನೇ ಇರಬೇಕು. ಹಾಗೆ ಇವಾಗ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬೆಲ್ಲ ಕರಗಿಬಿಟ್ಟು ಯಾವ ಥರ ಆಗಿದೆ ಅಂತ. ಸ್ವಲ್ಪ ಹೊತ್ತಾದಮೇಲೆ ಈ ಥರ ಆಗುತ್ತೆ. ಈ ಥರ ಆದಮೇಲೆ ನಾವು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಅದಾದಮೇಲೆ ನಾವು ಮಿಕ್ಸರಲ್ಲಿ ಅಥವಾ ವೆಟ್ ಗ್ರೈಂಡರು ಇದರ ಹಾಕಿಬಿಟ್ಟು ಚೆನ್ನಾಗಿ ಹೂರಣವನ್ನು ರೆಡಿ ಮಾಡ್ಕೋಬೇಕು. ನಾವಂತೂ ಈ ಥರ ಮಾಡ್ತೀವಿ, ತುಂಬಾ ಕ್ವಿಕ್ ಆಗುತ್ತೆ. ಅದು ಅಥವಾ ಹೋಳಿಗೆ ಮಾಡೋಕ್ಕೆ
Ba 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 da ba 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 da ba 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 da ba da ba da ba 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 da ba ba. Ba ba da ba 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 da ba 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 da ba da ba da ba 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 da ba ba.
ಯಾವ ಥರ ಉಬ್ಕೊಂಡು ಬಂದಿದೆ ಅಂತ. ತುಂಬ ಸಿಂಪಲ್ಲು ಹಾಗೆ ಟೇಸ್ಟಿ ಇದು. ನಾನು ಮಾಡಿರೋ ಈ ಹೂರಣದ ಹೋಳಿಗೆಯ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. Take care all, bye bye.